Sir ಹೇಳಿ, ನೀವು ದಾಸರಳ್ಳಿಗೆ ಒಂದು ಡಿಗ್ರಿ ಕಾಲೇಜ್ ತಂದಿದ್ರಿ, ಬಿಲ್ಡಿಂಗಿಗೆ ಶೆಟ್ಟಿಹಳ್ಳಿ ಸರ್ಕಲಲ್ಲಿ ಕ್ಲೀನ್ ಕೂಡ ಮಾಡಿಸಿದ್ರಿ, ಏನಾಯಿತು, ಎಲ್ಲಿವರೆಗೂ ಬಂತು? ಬಿಲ್ಡಿಂಗು ಕೂಡ ಆಗಲಿಲ್ವಲ್ಲ?
ಇದನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಕಾಳಹಸ್ತಿ ನಗರದಲ್ಲಿ ಡಿಗ್ರಿ ಕಾಲೇಜು ಆವಾಗಲೇ ತಂದು ಆಯಿತು, ಸ್ಟಾರ್ಟ್ ಆಯಿತು. ಅದು ಕಾಲೇಜ್ ನಡೀತಾ ಇದೆ. ಅದಕ್ಕೆ ಬಿಲ್ಡಿಂಗ್ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗೌರ್ಮೆಂಟ್ ಆರ್ಡ್ರ್ ಮಾಡಿಸ್ದೆ. ಏನು ಬಿಲ್ಡಿಂಗ್ ಬೇಕು ನಮಗೆ ಅಂತ ಹೇಳಿಬಿಟ್ಟು ನಮ್ಮ ಕ್ಷೇತ್ರದಲ್ಲಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಡಿಗ್ರಿ ಕಾಲೇಜಿಲ್ಲ, ಎಲ್ಲ ಇಲ್ಲಿ ಸುಮಾರು ಒಂದು ನಾಲ್ಕು ನಾಲ್ಕೂವರೆಯಿಂದ ಐದು ಲಕ್ಷ ಪಾಪ್ಯುಲೇಷನ್ ಇರೋ ಕ್ಷೇತ್ರ, ಒಂದು ಡಿಗ್ರಿ ಕಾಲೇಜ್ ಬೇಕು ಅಂತ ನಾನು ಕೇಳ್ಕೊಂಡಾಗ ಸರ್ಕಾರದಲ್ಲಿ ನಾನು ಆವಾಗ ಆರ್ಡ್ರು ಮಾಡಿಕೊಟ್ರು. ಅದಕ್ಕೆ ಹಣನೂ ಆರ್ಡ್ರು ಮಾ ಒಂಬತ್ತು ಕೋಟಿ ಅರವತ್ತು ಲಕ್ಷ ಒಂಬತ್ತು ಕೋಟಿ ಅರವತ್ತು ಲಕ್ಷ ನೋಡಿ ಶೆಟ್ಟಳ್ಳಿ ಅಂತ ಅಂದ್ಬಿಟ್ಟು ಒಂಬತ್ತು ಕೋಟಿ ಅರವತ್ತು ಲಕ್ಷ ದುಡ್ಡು ತಗೊಂಡು ಬಂದೆ ನಾನು. ತಗೊಂಡು ಬಂದು ಶೆಟ್ಟಳ್ಳಿ ಸರ್ಕಲಲ್ಲಿ ಅಂದರೆ B B M P office ಮುಂದೆಗಡೆ ನಾಲ್ಕೂವರೆ ಎಕರೆ ಜಾಗದಲ್ಲಿ ಎಲ್ಲ ಕ್ಲೀನ್ ಮಾಡಿಸಿ ನಾನು ಅಲ್ಲಿ ಕಟ್ಟಡ ಮಾಡಬೇಕು ಅಂತ ಮಾಡ್ಕೊಂಡೆ ನಾನು. ಆವಾಗ ಅದು ಕಟ್ ಅದು ಅದು ಮಾಡ್ಕೊಂಡಾಗ ಟೆಂಡರ್ ಟೆಂಡ್ರ್ ಫೈನಲ್ಲು ಮಾಡಬೇಕಾಯ್ತು. ಟೆಂಡ್ರು ಫೈನಲ್ ಆಯಿತು. ನಮ್ಮದು ಒಂದೇ ಆರ್ಡ್ರಲ್ಲಿ, ನಮ್ಮದು ಮಾದೇವಪುರದಲ್ಲಿ ಒಂದೇ ಆರ್ಡ್ರು ನೋಡಿ, ಮಾದೇವಪುರ ನಮ್ಮದು ಒಂದೇ ಆರ್ಡ್ರಲ್ಲಿ ಇರೋದಕ್ಕೋಸ್ಕರ ಅದನ್ನು ಸ್ವಲ್ಪ ವಿಳಂಬ ಆಯಿತು. ಆಮೇಲೆ ನೀತಿ ಸಂಹಿತೆ ಬಂತು, ಆವಾಗ ಪೂಜೆ ಮಾಡೋಕ್ಕೆ ಆಗಲಿಲ್ಲ. ಅದೇನು ಮಾಡಿದ್ದಾರೆ, ಈಗೇನು ಮಾಡಿದ್ದಾರೆ, ಅದನ್ನು ತಗೊಂಡೋಗಿ ಯಾವ್ದನ್ನ ಆ ಗೌರ್ಮೆಂಟ್ ಕಾಲೇಜಿನ ಹೋಗಿ ಅಬ್ಬಿಗೆರೆ ಸ್ಕೂಲ್ ಹತ್ರ ತಗೊಂಡೋಗಿ ಈ ಕ್ಷೇತ್ರದಲ್ಲಿ ಸೆಂಟ್ರಿಗೆ ಆಗ್ತದೆ ಅಂತ ಹೇಳ್ಬಿಟ್ಟು ನನ್ನ ಜಾಗ ಒಂದು ರೆಡಿ ಮಾಡಿ ನಾಲ್ಕೂವರೆ ಎಕರೆ ಜಾಗದಲ್ಲಿ ಒಂದು ಕ ಒಳ್ಳೆ ಕಾಲೇಜ್ ಕಟ್ಟಬೇಕು ಅಂತ ಹೇಳ್ಬಿಟ್ಟು ನಾನು ಮಾಡ್ಕೊಂಡಿದ್ರೆ ಅದನ್ನು ತಗೊಂಡೋಗ್ಬಿಟ್ಟು ಇವತ್ತು, ಏಕೆಂದರೆ ಇಲ್ಲಿ ಮಾಡಿದರೆ ನನ್ನ ಹೆಸರು ಬಂದ್ಬಿಡ್ತದಲ್ಲ, ಅದಕ್ಕೆ ತಗೊಂಡೋಗಿ ಅಬ್ಬಿಗೆರೆ ಗ್ರೌಂಡು, ಪಾಪ ಅಲ್ಲಿ ಅಬ್ಬಿಗೆರೆ ಗ್ರೌಂಡಲ್ಲಿ ಡಿಗ್ರಿ ಕಾಲೇಜ್ ಮಾಡಿದರೆ ಒನ್ ಟು ಸೆವೆ ಒನ್ ಒನ್ ಟು ಟೆನ್ವರೆಗೂ ಈಗ ಆಲ್ರೆಡಿ ನಡೀತಾ ಇದೆ, ಸ್ಕೂಲ್ ನಡೀತಾ ಇದೆ. ಅಲ್ಲಿ ಹೋಗ್ಬಿಟ್ಟು ಆ ಗ್ರೌಂಡಲ್ಲಿ ಕಾಲೇಜು ಹೋಗ್ಬಿಟ್ಟು ಅಲ್ಲಿ ಮಾಡಿದ್ದಾರೆ. ಅಲ್ಲಿ ಈ ಕ್ಷೇತ್ರದ ಜನಗಳು ದಯಮಾಡಿ ಇದನ್ನ ಗಮನಿಸ್ಬೇಕು. ಇದನ್ನ ಪಾಪ ಜನ ಮಕ್ಕಳಿಗೆ ಒಳ್ಳೇದಾಗಲಿ, ಸೆಂಟ್ರಾಗಿರ್ತಾರೆ. ಇವತ್ತು ಅಬ್ಬಿಗೆರೆ ಆ ಭಾಗದಿಂದ ಅಲ್ಲಿಗೇನು ಒಂದು ಕಿಲೋಮೀಟ್ರು, ಇವತ್ತು ಯಗ್ನಹಳ್ಳಿಯಿಂದ ಇವತ್ತು ಅಬ್ಬಿಗೆರೆಗೆ ಹೋಗ್ಬೇಕು. ಸುಂಕುದಕಟ್ಟೆ, ರಾಜಗೋಪಾಲ್ ನಗರ, ಚೊಕ್ಕಸಂದ್ರ, ಬಗಲಗುಂಟೆ ಈ ಕಡೆ ಎಲ್ಲ ಅಬ್ಬಿಗೆರೆಗೆ ಹೋಗ್ಬೇಕು ಮಕ್ಕಳು. ಇಲ್ಲಿ ಶೆಟ್ಟಳ್ಳಿ ಇದ್ದಿದ್ರೆ ಅಲ್ಲಿ ರೋಡೂ ಅಷ್ಟೇ ದೊಡ್ಡ ವಿಶಾಲವಾಗಿ ನಾಲ್ಕು ಕಡೆ ರೋಡಿದೆ, ಟ್ರಾಫಿಕ್ ಆತಿರಲಿಲ್ಲ. ನೀನು ಸಾವಿರಾರು ಜನ ಮಕ್ಕಳು ಬಂದರೂ ಕೂಡ ಟ್ರಾಫಿಕ್ ಆತಿರಲಿಲ್ಲ. ಅಂಥ ಜಾಗದಾಗ ನಾನು ಜಾಗ ಐಡೆಂಟಿಫೈ ಮಾಡಿ ಕ್ಲೀನ್ ಮಾಡಿಸಿ ಎಲ್ಲ ಮಾಡ್ಕೊಂಡು ಟೆಂಡ್ರು ಕರೆದು ನಾನು ಎಲ್ಲ ಫೈನಲ್ ಮಾಡಿ ಅವತ್ತೇ ನಾನು ಜಾಗನೂ ಫೈನಲ್ ಮಾಡಾಯ್ತದು, ಕ್ಲೀನು ಮಾಡಿಸ್ದೆ. ಅವರು ಇನ್ನೇನು ಪೂಜೆ ಇದು ಸ್ಟಾರ್ಟ್ ವರ್ಕ್ ಸ್ಟಾರ್ಟ್ ಮಾಡಬೇಕು. ಅದು ನಮ್ಮದು ಮಾದೇಪುರ ಎರಡು ಜಂಟಿಯಲ್ಲಿ ರಿಲೀಸ್ ಆಗಿತ್ತು. ಆ ರಿಲೀಸ್ ಆದಾಗ ಅದು ಸ್ವಲ್ಪ ವಿಳಂಬ ಆಯಿತು. ಟೆಂಡ್ರು ಯಾರಿಗೆ ನೋಡಿ ಇಲ್ಲಿ ಅಬ್ಬು ಶಾಂಬ ಶಾಂಭವ್ ರೆಡ್ಡಿ ನನಗೆ ಟೆಂಡ್ರೂ ಫೈನಲ್ ಮಾಡೋದಾಯ್ತು. ಅದು ಪಾಪ ಅವನ ಕೆಲಸ ಕ್ಲೀನು ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡ. ಅದು ಸ್ವಲ್ಪ ನೀತಿ ಸ್ವಲ್ಪ ವಿಳಂಬ ಆಯಿತು, ನೀತಿ ಸಂಹಿತೆ ಬಂತು. ಇವತ್ತು ಇಲ್ಲೇನಾದರೂ ಮಾಡಿಬಿಟ್ರೆ ನನಗೆ ಹೆಸರು ಬಂದ್ಬಿಡ್ತದೆ. ಅವ್ರಿಗೆ ಹೆಸರು ಕಲ್ಲ ಬೋಲ್ಡ್ ಹಾಕ್ಸೋಮಕ್ಕೆ ಅಷ್ಟೇ, ಅವ್ರಿಗೆ ಇನ್ನೇನು ಈ ಕ್ಷೇತ್ರದಲ್ಲಿ ಇನ್ನೇನು ಜನಗಳಿಗೆ ಒಳ್ಳೇದಾಗಬೇಕು ಅನ್ನೋದಿಲ್ಲ. ಅವ್ರಿಗೆ ಪಟಾಕಿ ಹೊಡ್ಸ್ಕೊಂಡು ಇವೆಲ್ಲ ಮಾಡ್ಕೊಂಡು ಅವ್ರಿಗೆ ಇರೋ ಒಂಥರ ಇದರಲ್ಲಿ ಇರಬೇಕು, ಹಾಕ್ಸ್ಕೊಂಡು ಅದು ಬೇಕು ಅವ್ರಿಗೆ, ಕಲ್ಲು ಅಲ್ಲಿ ಹೆಸರು ಬದ್ದೋಗ್ಬೇಕು. ಇವತ್ತು ಎಲ್ಲೇ ಇವತ್ತು ನಾನು ಮಾಡಿರೋಲ್ಲ ಎಲ್ಲ ಬಣ್ಣ ಹೊಡ್ಸ್ಕೊಂಬಂದವ್ರೆ, ಜನ ನೋಡಿ ನಗ್ತಾವ್ರೆ. ಇವತ್ತು ಪಾರ್ಕಲ್ಲಿ ಹೋದ್ರು ಕೂಡ ನಾನು ಹಾಕಿರೋ ಕೆಲಸದ್ದು ಬಣ್ಣ ಹೊಡ್ಸ್ಕೊಂಡವ್ರೆ. ನಾನು ಅದನ್ನು ತೆಗ್ಸೋಕೆ ಹೋಗಿಲ್ಲ, ಜನ ಉಗಿಲಿ ಗೊತ್ತಾಗ್ತದೆ, ಜನ ನೋಡ್ತಾರೆ, ಜನಕ್ಕೆ ಗೊತ್ತು. ಆದ್ದರಿಂದ ಈ ಥರ ಇವತ್ತು ಈ ಕ್ಷೇತ್ರದ ಮಕ್ಕಳಿಗೆ ಪಾಪ ಆ ಮಕ್ಕಳಿಗೆ ತಗೊಂಡೋಗಿ ಇವತ್ತು ಎಷ್ಟು ಅನ್ಯಾಯ, ಎಷ್ಟು ತೊಂದರೆ ಕೊಡ್ತಾ ಇದ್ದಾರೆ ನೋಡಿ. ಹೋಗ್ಬಿಟ್ಟು ಶಿ ಅಲ್ಲಿ ನೋಡ್ಕೊಂಬರ್ರಿ ಹೋಗಿ, ಅಬ್ಬಿಗೆರೆ ಆ ಗ್ರೌಂಡ್ ಇತ್ತು ಮಕ್ಕಳು ಆಟ ಆಡೋಕ್ಕೆ, ಸಣ್ಣ ಮಕ್ಕಳಿಗೆ ಒನ್ ಟು ಟೆನ್ ಅಲ್ಲೇ ಸಾವಿರಾರು ಜನ ಮಕ್ಕಳವ್ರೆ, ಎರಡು ಸಾವಿರ ತನಕ ಮಕ್ಕಳವ್ರಲ್ಲಿ. ಅದು ನೋಡೇ ನಾನು ಒಂದು ಟ್ರಸ್ಸು ಮಾಡಿಸ್ಕೊಟ್ಟೆ ನನ್ನ ಅವಧಿಯಲ್ಲಿ. ನಾನು ಅಲ್ಲೋಗಿ ಒಂದು ಒಳ್ಳೆ ದೊಡ್ಡದಾಗಿ ಒಂದು ಟ್ರಸ್ಸು ಮಾಡಿಸ್ಕೊಟ್ಟೆ ಅಲ್ಲಿ ಅಬ್ಬಿಗೆರೆಗೆ. ಇನ್ನಿರೋದು ಜಾಗದಲ್ಲಿ ಮಕ್ಕಳು ಆಟ ಆಡೋಕ್ಕೆ ಜಾಗ ಇತ್ತು, ಅಂಥ ಜಾಗನ ಹೋಗಿ ಇವತ್ತು ಹಾಳು ಮಾಡಿದ್ರಲ್ಲ ನೀವು, ನಾಚಿಕೆ ಆಗ್ಬೇಕು, ಮಾನ ಮರ್ಯಾದೆ ಇದೆಯಾ ಇದ? ಹಾಂ, ಇಂಥ ಕೆಲಸ ಇವತ್ತು ಈ ಕ್ಷೇತ್ರದಲ್ಲಿ ನಡೀತದೆ. ಇವತ್ತು ಮುಖ್ಯನ ಹೇಳೋಕ್ಕೆ ಇಷ್ಟಪಡ್ತೀನಿ, ಇಡೀ ಕ್ಷೇತ್ರದ ಮತದಾರ ಬಂಧುಗಳು ಇದನ್ನು ಗಮನಿಸ್ಬೇಕು. ಇದನ್ನು ಇವತ್ತು ಎಷ್ಟು ಇವತ್ತು ಒಂದು ಕಾಲೇಜು ಒಂಬತ್ತು ಕೋಟಿ ಅರವತ್ತು ಲಕ್ಷ ಕ ತಂದು ತಂದು ಕೊಟ್ಟಿರೋದು ಅದಕ್ಕೆ ತಗೊಂಡಾಗ ಅಲ್ಲಿ ಮಾಡಿದ್ದಾರೆ. ಹಾಂ, ಅಲ್ಲಿ ಯಾಕೆಂದರೆ ನಾನು ಕಾಲೇಜಿದ್ದು ಡಿಗ್ರಿ ಕಾಲೇಜ್ ತಂದು ಕಾಳಹಸ್ತಿ ನಗರಕ್ಕೆ ತಂದು ಯಾವುದೋ ಒಂದು ಹಳೆ ಬಿಲ್ಡಿಂಗ್ನಲ್ಲಿ ಮಾಡಿ ಮಾಡಿ ಸ್ಟಾರ್ಟ್ ಮಾಡಿಬಿಟ್ಟೆ ನಾನು ಟೂ ತ್ರೀ ಇಯರ್ಸ್ ಬ್ಯಾಕು. ಅವ್ರಿಗೊಂದು ಕಾಲೇಜ್ ಅವ್ರಿಗೆ ತೊಂದರೆ ಆಗಬಾರ್ದಲ್ಲ, ಅಲ್ಲಿರೋ ಮಕ್ಕಳು ಅಲ್ಲೂ ಒಂದು ಎರಡು ಮೂರು ಸಾವಿರ ಮಕ್ಕಳವ್ರೆ ಕಾಳಹಸ್ತಿ ನಗರದಲ್ಲಿ, ದಾಸರಳ್ಳಿಲಿ. ಅವ್ರಿಗೆ ಸದ್ಯಕ್ಕೆ ಟೆಂಪ್ರವರಿ ಕು ಅಲ್ಲಿ ಮಾಡಿಸ್ದೆ. ಅದಕ್ಕೆ ಓಡಾಡ್ಕೊಂಡೆ ಎರಡು ಮೂರು ತಿಂಗಳು ಫೈಲ್ ಕಂಕ್ಲ ಹಿರಿಕೊಂಡು ಸುತ್ತಾಡಿ ವಿಕಾಸಸೌಧ ವಿಧಾನಸೌಧ ಸುತ್ತಾಡಿ ತಂದೆ. ತಂದು ಇಲ್ಲಿ ಮಾಡೋ ಅಷ್ಟೊತ್ತಿಗೆ ಸ್ವಲ್ಪ ವಿಳಂಬ ಆಯಿತು. ನೋಡಿ ಇವತ್ತು ಈ ಸ್ಥಿತಿಗೆ ತಂದಿಟ್ಟಿದ್ದಾರೆ. ಇದನ್ನು ಮಾನ್ಯ ಮತದಾರ ಬಂಧುಗಳು ಈ ಕ್ಷೇತ್ರ ದಾಸರಳ್ಳಿ ಕ್ಷೇತ್ರದವರು ಇದನ್ನು ಗಮನಿಸಬೇಕು. ಎರಡನೇದು, ಇವತ್ತು ತಮ್ಮ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಬಿ ಬಿ ಎಂ ಪಿ ಅಧಿಕಾರಿಗಳು, A E A double E executive ಇಂಜಿನಿಯರ್ಗಳು ಇವತ್ತು ಈ ಕ್ಷೇತ್ರದಲ್ಲಿ ಎಲ್ಲೇ ಬಿಲ್ಡಿಂಗ್ ಕಟ್ಟಲಿ ಹೋಗ್ಬಿಟ್ಟು ನಿಲ್ಲಿಸೋದು, ಹಾಂ ಪ್ರತಿಯೊಂದು ಬಿಲ್ಡಿಂಗ್ಗಳು ತಕ್ಕೋನು ಅಷ್ಟೇ. ಯಾರನ್ನ ಕೆಲವು ಚೇಲಾಗಳು ಮಡಿಕೊಂಡು ಆರ್ ಟಿ ಐಗೆ ಹಾಕ್ಸಿ ಎ ಇ ಎ ಡಬಲ್ ಇ ಹೋಗಿ ಬಿಲ್ಡಿಂಗ್ಗಳು ತಕ್ಕೋದು, ಒಂದೊಂದು ಫ್ಲೋರ್ಗೆ ಇಷ್ಟಿಷ್ಟು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಲಕ್ಷ ತನಕ ಇವತ್ತು ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಎಲ್ಲೇ ಈ ಕ್ಷೇತ್ರದಲ್ಲಿ ಎಲ್ಲೇ ಬಿಲ್ಡಿಂಗ್ ಕಟ್ಟಲಿ ಹೋಗು ಎ ಇ ಎ ಡಬಲ್ ಇ ಹೊಡೋತಾರೆ, ಚೇಲಗಳು ಕಳಿಸ್ತಾರೆ. ಅವ್ರನ್ನ ನಾವು ಫೋನ್ ಮಾಡಿ ಕೇಳಿದರೆ ಅವರು ಒಂಥರ ಹೆಂಗೆ ಹೆಂಗೆ ಇದಾಗ್ತಾರೆ ಅಂತ ಉಸಿರೇ ಬಿಡೋಲ್ಲ. ಯಾಕೆಂದರೆ ಬಾಯಿ ಬಿಟ್ಟು ಹೇಳೋಕ್ಕಾಗಲ್ಲ, ಯಾರು ಕಳಿಸಿದ್ದಾರೆ ಯಾರು ಮಾಡ್ತಾರೆ, ಈ ಜನಗಳಿಗೆಲ್ಲ ಗೊತ್ತಾಗಿದೆ. ಇದು ಪ್ರತಿಯೊಬ್ಬರಿಗೂ ಇವ್ರು ಏನೇನು ಮಾಡ್ತಾರೆ ಎಲ್ಲ ಜನಗಳಿಗೆ ಗೊತ್ತಿದೆ. ಇದನ್ನು ನಾನು ನಿಮ್ಮ ಮುಖೇನ ಇವತ್ತು ಅಧಿಕಾರಿಗಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವು ತಲೆದಂಡ ಯಾರಿಗೋ ತಂಡ ಕಲೆಕ್ಟ್ ಮಾಡಿ ಕೊಡೋಕ್ಕೋಸ್ಕರ ನೀವು ತಲೆದಂಡ ತಿರ್ಬೇಕಾಗ್ತದೆ, ನಿಮಗೆ ತೊಂದರೆ ಆಗ್ತದೆ, ನಿಮಗೆ ಕೆಟ್ಟ ಹೆಸರು ಬರ್ತದೆ ಅಂತ ನಾನು ಹೇಳ್ತಾನೆ ಇದ್ದೀನಿ. ಆದ್ರೂ ಈ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಸಾಕಷ್ಟು. ಯಾಕೆಂದರೆ ಕ್ಷೇತ್ರದಾಗ ಎಲ್ಲೇ ನಡೆದ್ರು ನಮ್ಮ ಗಮನಕ್ಕೆ ತರ್ತಾರೆ. ಯಾಕೆಂದರೆ ನಾನು ಐದು ವರ್ಷ ಹಗಲು ರಾತ್ರಿ ಕೆಲಸ ಮಾಡಿದವನು, ಜೊತೆಗೆ ಈ ಕ್ಷೇತ್ರ ಎಂಬತ್ತ್ಮೂರು ಸಾವಿರ ಜನ ಜನ ನನಗೂ ಮತ ಕೊಟ್ಟಿದ್ದಾರೆ. ನಾನು ಸುಮ್ಮನೆ ಕೂರಂಗಿಲ್ಲ. ಎಂಬತ್ತೆರಡೂವರೆ ಸಾವಿರ ಜನ ನನಗೆ ಓಟ್ ಹಾಕಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರು ಗೊತ್ತು, ಪ್ರತಿಯೊಬ್ಬರು ರೋಡ್ಗಳಿಂದ ಫೋನ್ ಮಾಡ್ತಾರೆ ಇಂಥ ತೊಂದರೆ ಕೊಡ್ತಾ ಇದ್ದಾರೆ ಅಂತ. ಆದ್ದರಿಂದ ನಾನು ಇನ್ನು ಅಧಿಕಾರಿಗಳಿಗೆ ಹೇಳಿ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ, ಇವತ್ತು ನಿಮಗೆ ನೀವು ಹಿಂಗೆ ಹೋದರೆ, ನೀವು ಇದೇ ಥರ ಬಿಲ್ಡಿಂಗ್ಗಳ ತಕ್ಕ ಹೋದರೆ, ಬಿಲ್ಡಿಂಗ್ ಕಟ್ಟೋದು ಒಂದು ಒಂದು ವ್ಯಾಪಾರ ಆಗ್ತದೆ, ಒಂದೊಂದು ಫ್ಲೋರ್ಗೆ ಇಷ್ಟಿಷ್ಟು ಅಂತ ವ್ಯಾಪಾರ ಮಾಡ್ಕೊಂತಾರೆ. ತಿರ್ಗಾ ನೀರು ಕನೆಕ್ಷನ್ ಕೊಡುವಾಗ ರೋಡ್ ಕಟ್ಟಿಂಗ್ ಹೋದಾಗ ಚೇಲಾಗಳು ಹೋಗ್ತಾರೆ, ಅವಾಗೊಂದು ವ್ಯಾಪಾರ. ಯಾವುದು ಸ್ಯಾನಿಟ್ರಿ ಕಲೆಕ್ಷನ್ ಕೊಡುವಾಗ ಒಂದು ವ್ಯಾಪಾರ, ನೀರು ತಗೊಂಡೋಗೊಂದು ವ್ಯಾಪಾರ, ಎಲೆಕ್ಟ್ರಿಕ್ ತಗೊಂಡೋಗೊಂದು ವ್ಯಾಪಾರ. ಈ ಕ್ಷೇತ್ರದಲ್ಲಿ ಇವತ್ತು ಮತದಾರ ಬಂಧುಗಳು ಇದನ್ನು ಗಮನಿಸ್ಬೇಕು. ಇದನ್ನ ಎಲ್ಲ ಅನುಭವಿಸಿದ್ದಾರೆ, ಅನುಭವಿಸ್ತಾ ಇದ್ದಾರೆ, ಅನುಭವಿಸಿದ್ದಾರೆ. ಈ ಕ್ಷೇತ್ರದಲ್ಲಿ ಈ ಥರ ನಡೀತಾ ಇದೆ. ಬೆಳಿಗ್ಗೆ ಅಂದರೆ ಎಲ್ಲ ಬೋರ್ವೆಲ್ ಹಾಕಕ್ಕೆ ಹೋದ್ರೆ ಎಲ್ಲನ ಹೋಗಿ ಅದಕ್ಕೊಂದು ಹಿಂಸೆ ಕೊಡ್ತಾರೆ. ಆ ಬಿ ಡಬ್ಲ್ಯೂ ಎಸ್ ಎಸ್ ಬೇರು, ಆ ಬಿ ಡಬ್ಲ್ಯೂ ಎಸ್ ಎಸ್ ಬೇರು ಇವತ್ತು ಒಂದು ಲಕ್ಷ ಇದ್ರೂ ಕೂಡ ಹೋಗಿ ಪೂಜೆ ಮಾಡಿಸ್ತಾವ್ರೆ. ಏನ್ರಪ್ಪ ಇದು ಅಂತ ಕೇಳಿದ್ರೆ, ಏನು ಸಾರ್ ಮಾಡೋದು, ನಾವು ಹೇಳ್ಕೊಳಂಗಿಲ್ಲ, ಐವತ್ತು ಸಾವಿರ ಇದ್ರೂ ಪೂಜೆ ಮಾಡ್ಬೇಕಂತೆ ಅಂತೆ. ಹಾಂ, ಈ ಮಟ್ಟಕ್ಕೆ ಇವತ್ತು ಈ ಕ್ಷೇತ್ರದಲ್ಲಿ ನಿಂತದೆ. ಈ ಅಧಿಕಾರಿಗಳಿಗೆ ಹೇಳಿ ಇನ್ನೇನಾದ್ರೂ ಇವತ್ತು ಮಾನ ಮತದ ಬಂಧುಗಳಿಗೆ ಹೇಳ್ತಾ ಇದ್ದೀನಿ, ನೀವು ಕೇರ್ ಮಾಡಬೇಡಿ. ಯಾವನ ತೊಂದರೆ ಕೊಟ್ಟರೆ ನನಗೆ ಫೋನ್ ಕಾಲ್ ಹಾಕಿ ಬರ್ರಿ, ಇಲ್ಲ ನೀವು ಪ್ಲ್ಯಾನ್ ಸ್ಯಾಂಕ್ಷನ್ ಮಾಡಿಕೊಡಿ, ಅವ್ರು ಕಟ್ತಾರೆ.
ಮಾಡಿದ್ಮೇಲೆ ಇವತ್ತೇನು ಅಲ್ಲಿಗೆ ಇವ್ರದ್ದು ವ್ಯವಹಾರ ಮಾಡಿಬಿಟ್ರೆ ಕಟ್ಕೊಂಬೋದು. ವ್ಯವಹಾರ ವ್ಯವಹಾರ ಮಾಡಲಿ ಅಂತ ಏನು ಪ್ಲಾನ್ ಸ್ಯಾಂಕ್ಷನ್ ಆದಂತ ಹೋಗ್ತಾರಂತೆ. ಅವ್ರಿಗೂ ಅಧಿಕಾರಿಗಳಿಗೂ ಇಷ್ಟ ಇಲ್ಲ ಇದು, ಆದರೆ ಬಿಡಲ್ವಲ್ಲ. ವ್ಯವಹಾರ ರೋಲ್ ಕಾಲ್ ಮಾಡ್ಕೊಂಬಂದ್ಬಿಡ್ಬೇಕು, ಹೋಗಿ ತಂದು ಕೊಟ್ಬಿಟ್ರೆ ಸರತ್ತದ. ಅವಾಗ ಎಲ್ಲ ಜನಗಳಿಗೂ ಇದೆಲ್ಲ ಜನಗಳಿಗೂ ಇದು ಗೊತ್ತಿದೆ. ಆದ್ದರಿಂದ ಇದನ್ನು ನಿಮಗೆ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತಾರ ಬಂದು ಇನ್ನೂ ಕೇರ್ ಮಾಡಬೇಡಿ ನೀವು ಯಾವನಿಗೂ. ಅವರು ಈ ಚೇಲಾಗಳು ಬಿಟ್ಟು ಆರ್ ಟಿ ಐಗೆ ಹಾಕ್ಸೋದು ಇವೆಲ್ಲ ಮಾಡ್ತಾರೆ, ಹಾಳಾಗೋಲಿ ಅಂತ ಒಂದಿಷ್ಟು ಬಿಸಾಕ್ತಾರೆ ಪಾಪ ಬೈಕೊಂಡು. ಈ ಥರ ಎಲ್ಲ ನಡೀತಾ ಇದೆ. ಹಾಂ, ಇದೊಂದು ಕಡೆ. ಮೂರನೇದು, ಇವತ್ತು ಎಲ್ಲಿ ಏನು ಎಕ್ಸೈಸ್ಗಳು ಸಿ ಎಲ್ ಸೆವೆನ್ ಎಲ್ಲೆಲ್ಲಿ ಇವತ್ತು ಈ ಕ್ಷೇತ್ರದಲ್ಲಿ ಎಲ್ಲಿ ಬೇಕಾದ್ರೂ ಆತವೆ. ಈಗ example Swapna Anil Kumar hotel Raj Vista suites and site, ಇದನ್ನ ಪಕ್ಕದಲ್ಲೇ ಹಾಸ್ಪಿಟ್ಲು ಯಾವುದು ಎನ್ ಆರ್ ಆರು, ಅದರಲ್ಲಿ ಹಾಸ್ಪಿಟ್ಲ್ ಪಕ್ಕದಲ್ಲೇ ಇದ್ದು ಎನ್ ಆರ್ ಆರು ಎನ್ ಒ ಸಿ ಯಾರು ಎಕ್ಸೈಸ್ ಡಿ ಸಿ ತಂದು ಕೊಟ್ಟಿದ್ದಾರೆ. ಮೊನ್ನೆ ಹೇಳಿದ್ದಕ್ಕೆ ಎಕ್ಸೈಸ್ ಡಿ ಸಿಗಳು ಇದನ್ನು ತಂದು ಕೊಟ್ಟು ಹೋಗಿದ್ದಾರೆ. ಅವರು ಎನ್ ಆರ್ ಆರು ಅಬ್ಜೆಕ್ಷನ್ ಇದು ಎನ್ ಒ ಸಿ ಕೊಟ್ಬಿಟ್ಟವ್ರಂತೆ ಮಾಡ್ಕೊಳ್ಳಿ ಅಂತ. ಎನ್ ಒ ಸಿ ಕೊಟ್ಬಿಟ್ರೆ ಹಾಸ್ಪಿಟ್ಲಲ್ಲಿ ಪೇಷಂಟ್ಗಳ ಗತಿ ಏನು? ಅಲ್ಲಿ ಇವತ್ತು ಕ್ಲಬ್ ಡ್ಯಾನ್ಸ್ ನಡೀತಾ ಇದೆ, ಆಮೇಲೆ ಎಕ್ಸ್ಟ್ರಾ ಆಕ್ಟಿವಿಟೀಸು ಬೇರೆ ಬೇರೆ ನಡೀತಾ ಇದ್ದಾವೆ ಅಲ್ಲಿ. ಆ ಅಲ್ಲಿ ಪೇಷಂಟ್ಗಳು ಹೆಂಗಿರ್ಬೇಕಲ್ಲಿ? ಇವನೇನೋ ಎನ್ ಒ ಸಿ ಕೊಟ್ಬಿಟ್ಟ, ಏನೋ ಬೆದರಿಕೆ ಹಾಕ್ದ ಮಾಡ್ದ, ಏನೋ ಆಗೋಯ್ತು. ಅಲ್ಲಿಗೆ ಬಡವ್ರಿಗೊಂದು ಕಾನೂನು, ಬಲ್ಗಾರ್ಗೊಂದು ಕಾನೂನಾ? ಇವನು ಎಕ್ಸೈಸ್ ಡಿ ಸಿ ಇವು ಇವನು ಕೊಟ್ಟುಬಿಟ್ರೆ ಇದು ಆಗೋಯ್ತು ಅಂತ ತಿಳ್ಕೊಂಡವ್ನು ಇವನು. ಇವ್ರು ಏನೇನು ಮಾಡ್ತಾರೆ ಎಲ್ಲ ಗೊತ್ತಿದೆ. ಇದನ್ನ ನಾನು ಇಷ್ಟಕ್ಕೆ ಬಿಡೋದಿಲ್ಲ, ಇದನ್ನು ಅವ್ರೇನು ತಿಳ್ಕೊಂಡಿರ್ಬೇಕು. ಅದೊಂದೇ ಅಲ್ಲ, ಇವತ್ತು ಸುಂಕದಕಟ್ಟೆ ಭಾಗ ಎಲ್ಲಿ ಖಾಲಿ ಅದೋ ಈಗ ಹೈವೇ ಒಳಗೆ ಮಾಡ್ಕೊಳ್ಳಿ, ಯಾರು ಬೇಡ ಅಂತಾರೆ? ಈಗ ನಾವೇನು ಮಾಡಬಾರ್ದು, ನಾವೇನು ಇದ್ರ ವಿರುದ್ಧವಾಗಿ ನಾವೇನು ಹೇಳಲ್ಲ, ಮಾಡ್ಕೊಳ್ಳಿ. ಅದಕ್ಕೊಂದು ರೂಲ್ಸು ರೆಗ್ಯುಲೇಷನ್ ಇದೆ, ಮಾಡ್ಕೊಳ್ಳಿ ಅದಕ್ಕೆ. ಇದನ್ನ ರೂಲ್ ಬಿಟ್ಟೆ ಇದನ್ನು ಇವತ್ತು ಇಷ್ಟು ನೂರು ಮೀಟ್ರ್ ಒಳಗಿರ್ಬೇಕು ಅಂತೇನೋ ಕಾನೂನಲ್ಲಿ ಇದೆ, ಅಟ್ಯಾಚೇ ಇದೆ. ಇದ್ರಾಗ ಐವತ್ತು ನೂರು ಮೀಟ್ರಿಗೆ ಜಾಸ್ತಿ ಇದೆ ಅಂತ ತಂದು ಕೊಟ್ಟಿದ್ದಾರೆ ನನಗೆ. ಕಳಿಸ್ತೀನಿ ಇದನ್ನ. ಇವ್ರು ಏನೋ ಇಷ್ಟಕ್ಕೆ ಏನು ಸುಮ್ಮನೆ ಬಿಡೋದಿಲ್ಲ, ಎಲ್ಲಿ ಏನು ಮಾಡ್ಬೇಕೋ ಮಾಡ್ತೀನಿ. ಅಲ್ಲಿ ಪೇಷಂಟ್ಗಳ ಗತಿ ಏನಾಗಬೇಕು? ಇವರೇನೋ ಆರ್ ಆರ್ ಕಾಲೇಜ್ನಲ್ಲಿ ಕೊಟ್ಬಿಟ್ಟ ಎನ್ ಒ ಸಿ.
ಅವರು ಅವ್ರಿಗೂ ಕೊಡೋಕೆ ಇಷ್ಟ ಇಲ್ಲ, ಹಿಂಗೆ ಇರ್ತಾವಲ್ಲ, ಅಯ್ಯೋ ಎಲ್ಲ ಇರ್ತಾವಲ್ಲ, ಬೇರೆ ಬೇರೆದು ಇರ್ತಾವಲ್ಲ, ಅದಕ್ಕೆ ಕೊಟ್ಟಿದ್ದಾರೆ.
ಒತ್ತಡ
ಆ ಕೊಟ್ಬಿಟ್ಟ ತಕ್ಷಣಕ್ಕೆ ಅಲ್ಲಿ ಪೇಷಂಟ್ ಗತಿ
ಪಬ್ಲಿಕ್ ತೊಂದರೆ ಆಗ್ತದೆ.
ಎಷ್ಟು ತೊಂದರೆ, ಪಬ್ಲಿಕ್ ಪೇಷಂಟ್ಗಳು ಗತಿ ಏನಾಗಬೇಕಲ್ಲಿ? ಮೊದಲು ಇದು ನಿಮ್ಮ ಮುಖ್ಯನೇ ಹೇಳ್ತಾ ಇದ್ದೀನಿ, ಅವ್ನು ಯಾವನ ಅವನು ಎಕ್ಸೈಸ್ನ ಹೋಗಿ ಮೊದಲು ಇಮ್ಮಿಡಿಯೇಟಾಗಿ ನಾನು ಎಲ್ಲಿಗೆ ಹೋಗ್ಬೇಕೋ ಎಲ್ಲಿ ಕೊಡ್ಬೇಕೋ ಕೊಡೋಂಥ ಕೆಲಸ ಮಾಡಿ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ. ಅಷ್ಟರೊಳಗಾಗಿ ಬಂದು ಇದ್ರನ್ನ ನೀವೇನಾದರೂ ಇದ್ರನ್ನ ಆಕ್ಷನ್ ತಗೊಂಡಿಲ್ಲ, ಏನು ಇವ್ರಿಗೊಂದು ಕಾನೂನು ಬೇರೆಯವ್ರಿಗೊಂದು ಕಾನೂನಾ? ಹಾಂ, ಅಲ್ಲಿ ಯಗ್ನಳ್ಳಿ ಒಳಗೆ ಯಗ್ನಳ್ಳಿ ಒಳಗೆ ನಾನು ಆಗಲೇ ಹೇಳಿದ್ದೀನಿ, ಹಾಂ ಪವರ್ ಸ್ಪಿರಿಟ್ ಅಂತ ಅಂದ್ಬಿಟ್ಟು ಎದುರಿಗೆ ಇವತ್ತು ಸ್ಕೂಲಿದೆ, ಅದು ಎಷ್ಟು ಮೀಟ್ರಲ್ಲಿದೆ, ಹೆಂಗೆ ಕೊಟ್ಟೆ ನೀನು? C L seven C L seven ಥರ ಮಾಡ್ತಾಯಿದ್ದಾರಾ? ಎಲ್ಲ ಕೌಂಟ್ರಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಬ್ಯಾಕ್ ಸೈಡ್ ಸ್ಕೂಲ್ ಇದೆ, ಇನ್ಸ್ಟಿಟ್ಯೂಷನ್ ಇದೆ, ದೊಡ್ಡ ಇನ್ಸ್ಟಿಟ್ಯೂಷನ್ ಇದೆ. ಆಮೇಲೆ ಈಗ ಓಂ ಶಕ್ತಿ ದೇವಸ್ಥಾನ ಅಂತ ಒಂದು ಮಾಡ್ತಾವ್ರೆ, ಆ ಸಾವಿರಾರು ಜನ ಓಂ ಶಕ್ತಿ ದೇವಸ್ಥಾನಕ್ಕೆ ಬರ್ತಾರೆ, ಪಕ್ಕದ ಬಿಲ್ಡಿಂಗ್ನಲ್ಲೇ ಮಾಡ್ತಾವ್ರೆ. ಏನಿದು ಈಗ ಕ್ಷೇತ್ರದಲ್ಲಿ ಏನು ನಡೀತದೆ ಇದು? ಹಾಂ, ಬರೇ ಏನು ಬಂದಾಗ ಇನ್ನೂ ನೋಡ್ಕೊಳ್ಳಿ, ಎಲ್ಲೆಲ್ಲಿ ಖಾಲಿಯವೋ ಎಲ್ಲ ಬಾರ್ಗಳು ಓಪನ್ ಆತಾವಿಲ್ಲಿ, ಕಟ್ಟಿ ಕಟ್ಟಿ ಕುಡ್ಲಿ ಇಲ್ಲೆಲ್ಲ ಕ ಮಾಡ್ತಾವೆ ಇರೋ ಪಾಪ ಇವ್ರ ಗತಿ ಏನಾಗಬೇಕು? ಮಕ್ಕಳು ಮರಿದು ಹೆಣ್ಮಕ್ಳದು ಏನು ಇಲ್ಲಿ ನೆಮ್ಮದಿಯಾಗಿ ಓಡಾಡಂಗಿಲ್ವಾ? ಕ್ಷೇತ್ರ ಏನ ಏನ ಏನು ಏನು ನಡೀತದೆ ಇಲ್ಲಿ? ಯಾಕೆ ಈ ಪೊಲೀಸ್ ಆಫೀಸರ್ಸ್ ಯಾಕೆ ಸುಮ್ಮನವ್ರೆ ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಇಂಜಿನಿಯರ್ಗಳು ಬಿಡು, ಎಲ್ಲ ಅವರು ಮುಗಿದೋಗ್ಯದ ಇಲ್ಲಿ. ಹಾಗೆ ಇಂಜಿನಿಯರ್ಗಳಿಗೂ ಅಷ್ಟೇ, ನಾನು ಭಾಳ ಇದ್ರಾಗೆ ಏನಾದ್ರೂ ಇವರು ಇನ್ನೇನಾನೋ ಬಿಲ್ಡಿಂಗ್ ತಕ್ಕೋಗಿ ನಿಂತ್ಕೊಳ್ಳೋದು ಮಾಡೋದು ತೊಂದರೆ ಕೊಟ್ಟೋದು ಮಾಡಿದರೆ ಆಮೇಲೆ ಮುಂದಿನ ಪರಿಣಾಮ ನಾನು ಏನು ಮಾಡಬೇಕೋ ಮಾಡೋಂಥ ಕೆಲಸ ನಾನು ಮಾಡ್ತೀನಿ. ಕ್ಷೇತ್ರದ ಜನಕ್ಕೆ ಯಾವ್ದು, ಯಾಕೆಂದರೆ ನಮಗೂ ಎಂಬತ್ತ್ಮೂರು ಸಾವಿರ ಜನ ಜನ ಮತ ಕೊಟ್ಟಿದ್ದಾರೆ. ಇಂಥ ಇದಿಲ್ಲ, ಇದು ಬರೀ ಬಾರ್ಗಳು ಓಪನ್ ಮಾಡೋದು, ಬರೀ ಇಂಥ ಇಂಥ ಕೆಲಸಗಳು ಇವತ್ತು ಎಲ್ಲ ಮಾಡ್ಕೊಂಡು ಇವತ್ತಿರೋದು. ಇನ್ನೇನು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇವ್ರುಗಳೇ ಇದ್ರಲ್ಲಪ್ಪ, ಇವತ್ತು ಜನಪ್ರತಿನಿಧಿಗಳೇ ಇದ್ರಲ್ಲ. ಏನು ಎಲ್ಲ ಯಾವ್ದಾನ ಒಂದು ಅಬ್ಬಿಗೆರೆ ಕೆರೆ ನೋಡೋಗಿ, ಹಾಂ ಇವು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇದ್ರಲ್ಲ, ಏನೋ ಒಂದು ಒಂದು ಕೆರೆಗೆ ಒಂದು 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 ಇದು ಮಾಡೋಕ್ಕಾಯ್ತಾ? ಇವತ್ತು ನೋಡಿ ಬಂಗಾರ ನಡಿ ನಡೀತಾ ಇದೆ, ಕೆಂಪೂರು ಕೆರೆ ಮುಳುಗೋಗಿತ್ತು, ಅದಕ್ಕೂ ಒಂದು ನಾಲ್ಕೈದು ಕೋಟಿ ದುಡ್ಡು ಹಾಕಿ ಇವತ್ತು ಹೆಂಗೆ ನಡೀತದೆ? ಬಾಣಾವರ ಕೆರೆ ಹೋಗಿ ಡಿ ಕೆ ಅವ್ರ ಹತ್ರ ಕೈ ಕೆಲ, ಯಾಕೆಂದರೆ ನನಗೆ ಅವಾಗ ಲಾಸ್ಟ್ ಟೈಮ್ ಹೋಗಿದ್ದ ನಾನು ಒಂದು ಮಾತು ಕೊಟ್ಟಿದ್ದೆ, ಮೂವತ್ತು ಕೋಟಿ ತಂದಿದ್ರು ಇವರು ಅದು ಕಿತ್ತಾಕ್ಬಿಟ್ರು, ಆದರೂ ತಿರ್ಗಾ ತಂದು ಕೊಟ್ಟಿದ್ದೀನಿ. ಇವಾಗ ಕೆಲಸ ನಡೀತಾ ಇದೆ, ಹನ್ನೆರಡು ಕೋಟಿ ಚಿಲ್ಲರೆ. ಶಿವಪುರ್ ಕೆರೆ ಕೆಲಸ ನಡೀತಾ ಇದೆ.
ಇದಕ್ಕೂ ಇದಕ್ಕೂ ಎರಡು ಕೋಟಿ ಚಿಲ್ಲರೆ ಹಾಕಿದ್ದೀನಿ. ಬಗಳುಗುಂಟೆ ಕೆರೆಗೆ, ಕಮ್ಮಂಡಳ್ಳಿ ಕೆರೆಗೂ ಎರಡು ಕೋಟಿ ಹಾಕಿದ್ದೀನಿ. ಇವಾಗ ಟೆಂಡರ್ ಆಗಿದೆ. ಮೇಜರ್ ರೋಡ್ಗೂ ತಂದು ಇಪ್ಪತ್ತು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ. ಮೇಜರ್ ರೋಡ್ಗೂ ನಾನು ಯಾವತ್ತೂ ಈ ಕ್ಷೇತ್ರದಲ್ಲಿ ಇದನ್ನ ಜನ, ಈ ನಮ್ಮ ಮಾನ್ಯ ಮತದಾರ ಬಂಧುಗಳು, ಈ ಕ್ಷೇತ್ರದ ಗೌರವಾನ್ವಿತ ಮತದಾನ ಬಂಧುಗಳು ಇದನ್ನ ಎಲ್ಲ ಗಮನಿಸಿ. ಇದನ್ನ ನನಗೆ ಎಷ್ಟು ಕೆಲಸ ಆಗಬಾರ್ದು ಅಂತ ಈ ಕ್ಷೇತ್ರದಲ್ಲಿ ತೊಂದರೆ ಕೊಟ್ಟರಲ್ಲ, ನೀವೆಲ್ಲ ನೋಡಿದ್ದೀರಿ. ನಾನು ಹೈಕೋರ್ಟ್ಗೆ ಹೋಗಿದ್ದು, ಇವೆಲ್ಲ ಪ್ರೊಟೆಸ್ಟ್ ಮಾಡಿದ್ದು ಎಲ್ಲ ಗೊತ್ತಿದೆ. ಆದರೂ ಇವತ್ತು ನಾನೇ ನಿಂತು ಮಾಡ್ತಾ ಇದ್ದೀನಿ, ನಾನೇ ನಿಂತು ಇವತ್ತು ಮಾಡ್ತಾ ಇದ್ದೀನಿ ಕೆಲಸ ಆಗಲಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದು ಪಾರ್ಟಿ ಬಿಟ್ಟು ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ನಾನು, ಈ ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು. ಎಷ್ಟು ಕೆಲಸ ನಡೀತಾ ಇದೆ. ದೊಡ್ಡಣ್ಣ ಇವತ್ತು ನೋಡಿ ರಾಜಗೋಪಾಲ್ ನೋಡ್ಕೊಂಬೋಗ್ರಿ, ಹನ್ನೆರಡು ಕೋಟಿ ರೂಪಾಯಿ ಎಲ್ಲ ಜಿ ಕೆ ಡಬ್ಲ್ಯೂ ಲೇಔಟ್ ಇರ್ಬೋದು, ಅನ್ನಪೂರ್ಣೇಶ್ವರಿ ನಗರ ಇರ್ಬೋದು, ಕಪಿಲಾ ನಗರ ಇರ್ಬೋದು, ರಾಜಗೋಪಾಲ್ ನಗರ ಇರ್ಬೋದು, ಅಲ್ಲಿ ಕೆ ಟಿ ಜಿ ರೋಡ್ ಇರ್ಬೋದು. ಕೆಲಸ ನೋಡೋಕೆ ಎಷ್ಟು ಜನ ನಡೀತದೆ. ಪೀಣ್ಯ ಇಂಡಸ್ಟ್ರಿಗೆ ಐವತ್ತು ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ ಇವತ್ತು. ಹಾಂ, ಇವತ್ತು ಎಷ್ಟು ತಂದು ಇವತ್ತು ನನ್ನ ಕೆಲಸ ಇವತ್ತು ಸರ್ಕಾರ ಇದಿಲ್ದಿರುವ ನಾನು ತಡಾಕ್ಬೋದಾಯ್ತು, ನನಗೇನು ದೊಡ್ಡದಲ್ಲ ಅಂಥ ಕೆಲಸ ಮಾಡಲ್ಲ ನಾನು. ಕ್ಷೇತ್ರ ಜನಕ್ಕೆ ಒಳ್ಳೇದಾಗಬೇಕು ಅನ್ನೋದು. ಇವತ್ತು ನೆಲಗದೂರಿನಲ್ಲಿ ರೋಡು, ಹೆಸರುಘಟ್ಟ ರೋಡು, ಇವತ್ತು ಅವರು ಕಾಂಟ್ರಾಕ್ಟ್ರುಗಳು ಹೋಗಿ ಕಾಣಿಕೆ ಒಪ್ಪಿಸ್ತಿಲ್ವಲ್ಲ, ಎಲ್ಲಿಗೋ ಅದು ಕೊಟ್ಟುಬಿಟ್ಟಿದ್ರೆ ಆಗಿರೋದು. ಇವತ್ತು ಡಿಲೇ ಮಾಡಿ ಸಾಯ್ತವ್ರೆ ಜನ ಪಾಪ. ಡಿಲೇ ಮಾಡಿಬಿಟ್ಟು ಯಾರಿಗೆ ತೊಂದರೆ ಆಗ್ತಿರೋದು? ಜನಗಳಿಗೆ, ಮಕ್ಕಳು ಮರಿಗೆ. ಇಂಥ ಕೆಲಸ ಇವತ್ತು ಈ ಕ್ಷೇತ್ರಕ್ಕೆ ನಡೀತಾ ಇದೆ. ಆದ್ರೂ ಇವತ್ತು ನಾನು ಎಲ್ಲಿ ಹೇಳ್ಬೇಕು, ಎಲ್ಲಿ ಮಾಡಬೇಕು ನಾನು ಮಾಡ್ತಾ ಇದ್ದಿದ್ದು ಇಷ್ಟಕ್ಕೆ ಈ ಇನ್ನೂ ಇವೆಲ್ಲ ಕೆಲಸಗಳು ಇದಾಗವು. ನಾನು ಹಿಂದೆ ಬಿದ್ದು, ಏಕೆಂದರೆ ಜನಗಳಿಗೆ ನಾನು ಅವತ್ತು ನಮ್ಮ ಮೇಲೆ ಭಾಳ ಒಂದು ಇದಿಟ್ಕೊಂಡಿದ್ದಾರೆ. ನಾನೊಬ್ಬ ಪ್ರಾದೇಶಿಕ ಪಕ್ಷದಲ್ಲಿದ್ದರೂ ಕೂಡ ಲಕ್ಷಾಂತರ ಓಟ್ ಹಾಕಿದ್ದಾರೆ ಜನ, ಜನಗಳು ನನಗೆ ಎರಡು ಬಾರಿ. ಆದ್ದರಿಂದ ಯಾವತ್ತೂ ಅವ್ರ ಋಣ ನಮ್ಮ ಮೇಲಿದೆ. ನಾನು ಅಂಥ ಕೆಲಸ ನಾನು ಅವ್ರು ಯಾವತ್ತೂ ಅವ್ರ ಬೆನ್ನೆಲುಬಾಗಿ ನಿಂತಿರ್ತೀನಿ. ಅದೊಂದೇ ಅಲ್ಲ, ಎಲ್ಲ ವಿಚಾರದಾಗೂ ನನ್ನ ಕಷ್ಟ ಸುಖಕ್ಕೆ ನಾನು ಯಾವತ್ತೂ ಸ್ಪಂದನೆ ಮಾಡ್ಕೊಂಡು ನಾನು ಈ ಕ್ಷೇತ್ರದ ಜನಕ್ಕೆ ನಾನು ಮಾಡ್ತಾಯಿದ್ದೀನಿ ಹೊರತು ಯಾವತ್ತೂ ನಾನು ಒಂದು ಅಗೌರವ ತೋರೋದಾಗಲಿ ಮತ್ತೊಂದು ಮಗದೊಂದು ನನ್ನಲ್ಲಿಲ್ಲ. ಈ ಕ್ಷೇತ್ರದಲ್ಲಿ ಕಷ್ಟ ಸುಖ ಯಾವತ್ತೂ ಈ ಕ್ಷೇತ್ರದ ಜನರು ಸ್ಪಂದಿಸ್ತೀನಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ನಮಸ್ಕಾರ.